ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಸೂರ್ಯಗತಿ ಕ್ರಮವು ಎಂಬ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿದ್ರಾಜನನ್ನು ಕುರಿತು ಹೇಳುತ್ತಿರುವರು. ಓ ರಾಜೇಂದ್ರ, ಇಷ್ಟೇ ಭೂಲೋಕದ ಪ್ರಮಾಣವು. ಈ ಭೂಮಂಡ್ ಆ ಭೂಮಂಡಲದ ಸನ್ನಿವೇಶಗಳನ್ನು ಲಕ್ಷಣಗಳನ್ನು ನಿನಗೆ ಕ್ರಮವಾಗಿ ವಿವರಿಸಿದುದಾಯಿತು. ದ್ಯುಮಂಡಲದ ಪರಿಮಾಣವು ಇಷ್ಟೇ ಎಂಬುದನ್ನು ಜ್ಞಾನಿಗಳಾದ ಹಿರಿಯರು ನಿಶ್ಚಯಿಸಿರುವರು. ಬೀಸುವ ಕಲ್ಲಿನಲ್ಲಿಯಾಗಲಿ ದ್ವಿದಳ ಧಾನ್ಯಗಳಲ್ಲಿಯಾಗಲಿ ಒಂದು ಹೋಳಿನ ಪ್ರಮಾಣವನ್ನು ತಿಳಿಸುವುದರಿಂದ ಅದರ ಮತ್ತೊಂದು ಹೋಳಿನ ಪ್ರಮಾಣವನ್ನು ಹಾಗೆಯೇ ಊಹಿಸಬಹುದಲ್ಲವೇ? ಅದರಂತೆಯೇ ಬ್ರಹ್ಮಾಂಡವೆಂಬ ಗೋಳದಲ್ಲಿ ಸೂರ್ಯನ ಕೆಳಗಿರುವ ಭೂಮಂಡಲವೆಂಬ ಅರ್ಧ ಭಾಗದ ಪ್ರಮಾಣ ಲಕ್ಷಣಗಳನ್ನು ತಿಳಿಸುವುದರಿಂದ ಅದರ ಮೇಲಿನ ಭಾಗವಾದ ದ್ಯುಲೋಕದ ಪ್ರಮಾಣವನ್ನು ಹಾಗೆಯೇ ಊಹಿಸಬಹುದು. ಈ ಭೂಮಂಡಲಕ್ಕೂ ದ್ಯುಲೋಕಕ್ಕೂ ನಡುವೆ ಇರುವ ಭಾಗವನ್ನೇ ಅಂತರಿಕ್ಷ ಲೋಕವೆಂದು ಹೇಳುವರು. ಈ ಅಂತರಿಕ್ಷವು ಮೇಲೆ ದ್ಯುಮಂಡಲವನ್ನು ಕೆಳಗೆ ಭೂಮಂಡಲವನ್ನು ಮುಟ್ಟುತ್ತಿರುವುದು. ಭಗವಂತನಾದ ಸೂರ್ಯನು ಈ ಅಂತರಿಕ್ಷದ ನಟ್ಟ ನಡುವೆ ನೆಲೆಗೊಂಡು ತನ್ನ ಕಿರಣದಿಂದ ಭೂರ್ಭುವ ಸುವ ಭೂರ್ಭುವ ಸುವರ್ಲೋಕಗಳೆಂಬ ಮೂರು ಲೋಕಗಳನ್ನು ತಪಿಸುತ್ತಿರುವನು. ಈ ಸೂರ್ಯನಿಗೆ ಉತ್ತರಾಯಣವೆಂದು ದಕ್ಷಿಣಾಯನವೆಂದು ವೈಷುವತವೆಂದು ಕರೆಯಲ್ಪಡುವ ಮಂದಗತಿ, ಶೀಘ್ರಗತಿ, ಸಮಗತಿಗಳೆಂಬ ಮೂರು ಗತಿಗಳುಂಟು. ಈ ಗತಿಗಳಿಂದ ಆರೋಹಣ, ಅವರೋಹಣ, ಸಮವಸ್ಥಾನಗಳೆಂಬ ಸಮವಸ್ಥಾನಗಳೆಂದು ಕರೆಯಲ್ಪಡುವ ಮಕರಾದಿ ರಾಶಿಗಳಲ್ಲಿ ಭಗವಂತನ ನಿಯಮಕ್ಕನುಸಾರವಾಗಿ ಕಾಲಕ್ರಮದಿಂದ ಮೇಲೇರುತ್ತಲೂ ಕೆಳಕ್ಕಿಳಿಯುತ್ತಲೂ ಇರುವನು. ಇದರಿಂದ ಹಗಲು ರಾತ್ರಿಗಳು ಒಮ್ಮೊಮ್ಮೆ ಹ್ರಸ್ವವಾಗಿಯೂ ದೀರ್ಘವಾಗಿಯೂ ಸಮವಾಗಿಯೂ ನಡೆಯುತ್ತಿರುವವು. ಸೂರ್ಯನು ಮೇಷ ತುಲಾ ರಾಶಿಗಳಲ್ಲಿರುವಾಗ ಅಹೋರಾತ್ರಗಳೆರಡು ಸಮವಾಗಿರುವವು. ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯಾ ರಾಶಿಗಳಲ್ಲಿ ಸಂಚರಿಸುವಾಗ ಹಗಲು ಹೆಚ್ಚುತ್ತಾ ಬರುವುದು. ರಾತ್ರಿ ಕಾಲಗಳಲ್ಲಿ ಒಂದೊಂದು ತಿಂಗಳಿಗೆ ಒಂದೊಂದು ಗಳಿಗೆಯಂತೆ ಕಡಿಮೆಯಾಗುತ್ತಾ ಬರುವುದು. ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ರಾಶಿಗಳಲ್ಲಿ ಸೂರ್ಯನಿರುವಾಗ ಅಹ ಪರಿಮಾಣದಲ್ಲಿ ತಿಂಗಳೊಂದಕ್ಕೆ ಒಂದೊಂದು ಗಳಿಗೆಯಂತೆ ಕಡಿಮೆಯಾಗುತ್ತಾ ಬರುವುದು. ಆದುದರಿಂದ ದಕ್ಷಿಣಾಯನದವರೆಗಿನ ಹಗಲಿನ ಪ್ರಮಾಣವು ಹೆಚ್ಚುತ್ತಾ ಬರುವುದು, ಉತ್ತರಾಯಣದವರೆಗಿನ ರಾತ್ರಿಯು ಹೆಚ್ಚುತ್ತಾ ಬರುವುದು. ಸೂರ್ಯನು ಮಾನಸೋತ್ತರ ಪರ್ವತದಲ್ಲಿದ್ದುಕೊಂಡು ಮೇರುವನ್ನು ಸುತ್ತಿ ಬರುತ್ತಿರುವನೆಂದು, ಹೀಗೆ ಪ್ರತಿದಿನವೂ ಒಂಬತ್ತು ಕೋಟಿಯು ಐವತ್ತೊಂದು ಲಕ್ಷ ಯೋಜನಗಳವರೆಗೆ ಸಂಚರಿಸುವನೆಂದು ಹಿರಿಯರು ನಿಶ್ಚಯಿಸಿರುವರು.
ಆ ಮಾನಸೋತ್ತರ ಪರ್ವತದ ಮೇಲೆ ಮೇರುವಿಗೆ ಪೂರ್ವ, ದಕ್ಷಿಣ, ಪಶ್ಚಿಮೋತ್ತರ ದಿಕ್ಕುಗಳಲ್ಲಿ ಕ್ರಮವಾಗಿ ಇಂದ್ರ, ಯಮ, ವರುಣ, ಸೋಮದೇವತೆಗಳ ಪಟ್ಟಣಗಳಾದ ದೇವಧಾನಿ, ಸಂಯಮನಿ, ನಿಮ್ಲೋಚನಿ, ವಿಭಾವರಿ ಎಂಬ ನಾಲ್ಕು ಪಟ್ಟಣಗಳುಂಟು. ಹೀಗೆ ಮೇರುವಿಗೆ ನಾಲ್ಕು ದಿಕ್ಕುಗಳಲ್ಲಿಯೂ ಇರುವ ಆ ನಾಲ್ಕು ಪಟ್ಟಣಗಳಲ್ಲಿ ಸಮಸ್ತ ಪ್ರಾಣಿಗಳ ವ್ಯಾಪಾರಕ್ಕೂ ವಿಶ್ರಾಂತಿಗೂ ಕಾರಣಗಳೆನಿಸಿದ ಉದಯ, ಮಧ್ಯಾಹ್ನ, ಅಸ್ತಮಯ, ನಿಶೀಥ ಅಂದರೆ ರಾತ್ರಿಗಳೆಂಬ ಕಾಲಭೇದಗಳು ಉಂಟಾಗುವವು. ಎಂದರೆ ಮೇರುವಿನ ದಕ್ಷಿಣದಲ್ಲಿ ಇರತಕ್ಕವರಿಗೆ ಸೂರ್ಯನು ಇಂದ್ರ ಪಟ್ಟಣವಾದ ದೇವಧಾನಿಯಲ್ಲಿ ಇದ್ದಾಗ ಸೂರ್ಯೋದಯವು, ಯಮ ಪಟ್ಟಣವಾದ ಸಂಯಮನಿಯಲ್ಲಿ ಇದ್ದಾಗ ಮಧ್ಯಾಹ್ನವು, ವರುಣ ಪಟ್ಟಣವಾದ ನಿಮ್ಲೋಚನೆಯಲ್ಲಿದ್ದಾಗ ಅಸ್ತಮಯವು, ಸೋಮ ಪಟ್ಟಣವಾದ ವಿಭಾವರಿಯಲ್ಲಿ ಇದ್ದಾಗ ರಾತ್ರಿಯೂ ಆಗುವುದು. ಹೀಗೆಯೇ ಸೂರ್ಯನು ಮೇರುವನ್ನು ಸುತ್ತಿ ಬರುತ್ತಿರುವುದರಿಂದ ಮೇರುವಿನ ಪಶ್ಚಿಮದಲ್ಲಿದ್ದವರಿಗೆ ದಕ್ಷಿಣ ದಿಕ್ಕಿನಿಂದ ಆರಂಭಿಸಿ ಪೂರ್ವಾದಿ ದಿಕ್ಕುಗಳ ವಿಭಾಗವು ಉದಯಾದಿ ಕಾಲಗಳು ಏರ್ಪಡುವವು. ಉತ್ತರದಲ್ಲಿದ್ದವರಿಗೆ ಪಶ್ಚಿಮದಿಂದ ಮೊದಲಾಗಿ ಪೂರ್ವಾದಿ ದಿಗ್ವಿಭಾಗಗಳು ಉದಯಾದಿ ಕಾಲಗಳು ಏರ್ ಏರ್ಪಡುವವು. ಪೂರ್ವದಲ್ಲಿದ್ದವರಿಗೆ ಈ ದಿಗ್ವಿಭಾಗಗಳು ಕಾಲಭೇದಗಳು ಮೇರುವಿನ ಉತ್ತರದಿಂದ ಆರಂಭವಾಗುವುದು. ಈ ವ್ಯತ್ಯಾಸಗಳು ಭೂಲೋಕದಲ್ಲಿ ಇರತಕ್ಕವರಿಗೆ ಹೊರತು ಮೇರುವಿನಲ್ಲಿ ಇದ್ದವರಿಗಿಲ್ಲ. ಅಲ್ಲಿ ಸೂರ್ಯನು ಸರ್ವದಾ ಮಧ್ಯಗತನಾಗಿ ಪ್ರಕಾಶಿಸುತ್ತಿರುವುದರಿಂದ ಅವರಿಗೆ ಯಾವಾಗಲೂ ಮಧ್ಯಾಹ್ನವೇ ಹೊರತು ರಾತ್ರಿ ಎಂಬುದೇ ಇಲ್ಲ. ಸೂರ್ಯನು ಆಕಾಶದಲ್ಲಿ ಸಂಚರಿಸುವಾಗ ತನ್ನನ್ನು ನೋಡುವ ಜನಗಳಿಗೆ ತಾನು ಬಲಭಾಗದಲ್ಲಿದ್ದು ಮೇರುವನ್ನು ಮೇರುವನ್ನು ಅವರ ಎಡಕ್ಕೆ ಬಿಡುವನು. ಏಕೆಂದರೆ ಸೂರ್ಯನು ಮೇರುವಿಗೆ ಯಾವಾಗಲೂ ಎಡವಾಗಿಯೇ ತಿರು ತಿರುಗುತ್ತಿರುವುದರಿಂದಲೂ ಅದರಿಂದಲೇ ದಿಗ್ವಿಭಾಗಗಳು ಉಂಟಾಗುವುದರಿಂದಲೂ ಎಲ್ಲ ದ್ವೀಪ ವರ್ಷಗಳಿಗೂ ಮೇರುವೆಂಬುದು ಉತ್ತರದಲ್ಲಿಯೇ ಇರುವುದು. ಮತ್ತು ಎಲ್ಲಿ ಸೂರ್ಯೋದಯವು ಕಾಣುತ್ತಿರುವುದು ಅದಕ್ಕೆ ನೆಟ್ಟಗಿರುವ ಎದುರು ಭಾಗದಲ್ಲಿ ಅಸ್ತಮಯವು ಕಾಣುತ್ತಿರುವುದು. ಎಂದರೆ ಪೂರ್ವ ದಿಕ್ಕಿನಲ್ಲಿ ಸೂರ್ಯೋದಯವಾದಾಗ ಅದಕ್ಕೆ ನೇರವಾದ ಪಶ್ಚಿಮ ದಿಕ್ಕಿನಲ್ಲಿ ಅಸ್ತಮಯವಾಗುವುದು. ಅದರಂತೆಯೇ ಒಂದು ದಿಕ್ಕಿನಲ್ಲಿ ಸೂರ್ಯನು ಮಧ್ಯಾಹ್ನಗತನಾಗಿ ತಪಿಸುತ್ತಿರುವಾಗ ಅದಕ್ಕೆ ನೇರವಾದ ಎದುರು ದಿಕ್ಕಿನಲ್ಲಿ ಅರ್ಧರಾತ್ರಿಯು ನಡೆಯುತ್ತಿರುವುದು. ಈ ಮೇರುವಿನ ನಾಲ್ಕು ದಿಕ್ಕುಗಳಲ್ಲಿಯೂ ಇರುವ ಪಟ್ಟಣಗಳಲ್ಲಿ ಕ್ರಮವಾಗಿ ಒಂದಕ್ಕೊಂದಕ್ಕೆ ಎರಡು ಕೋಟಿಯು ಮೂವತ್ತೇಳು ಲಕ್ಷದ ಇಪ್ಪತ್ತು ಸಾವಿರ ಯೋಜನಗಳ ದೂರವಿರುವುದು. ಈ ದೂರವನ್ನು ಸೂರ್ಯನು ಹದಿನೈದು ಗಳಿಗೆಗಳ ಕಾಲದಲ್ಲಿ ದಾಟಿ ಹೋಗುವನು. ಹೀಗೆಯೇ ಚಂದ್ರಾದಿ ಗ್ರಹಗಳು ಕೂಡ ಅಶ್ವಿನ್ಯಾದಿ ನಕ್ಷತ್ರಗಳೊಡನೆ ಮೇಲೆ ಹೇಳಿದ ಇಂದ್ರಾದಿ ಪುರಗಳಲ್ಲಿ ಕ್ರಮವಾಗಿ ಉದಯಿಸುತ್ತಲೂ ಅಸ್ತಮಿಸುತ್ತಲೂ ಇರುವವು. ಸೂರ್ಯನ ವೇದಮಯವಾದ ರಥವು ಆ ನಾಲ್ಕು ಪಟ್ಟಣಗಳಲ್ಲಿಯೂ ಒಂದು ಮುಹೂರ್ತ ಕಾಲಕ್ಕೆ ಮೂವತ್ತ ನಾಲ್ಕು ಲಕ್ಷದ ಎಂಟು ನೂರು ಯೋಜನಗಳಂತೆ ಸುತ್ತಿ ಬರುತ್ತಿರುವುದು.
ಆ ಸೂರ್ಯರಥಕ್ಕೆ ಒಂದೇ ಗಾಲಿಯು, ಅದನ್ನೇ ಸಂವತ್ಸರವೆಂದು ಹೇಳುವರು. ಆ ಈ ಗಾಲಿಗೆ ಮಾನಗಳೆಂಬ ಹನ್ನೆರಡು ಅಡ್ಡಗಡ್ಡಿಗಳು ಅಂದರೆ ಅರಗಳು, ಋತುಗಳೆಂಬ ಆರು ಪಟ್ಟಿಗಳು, ಚಾತುರ್ಮಾಸ್ಯಗಳೆಂಬ ಮೂರು ತಿರುಗುಳಿಗಳು ಇರುವವು. ಆ ರಥದ ಅಚ್ಚಿನ ಒಂದು ಕೊನೆಯು ಮೇರುವಿನ ತುದಿಯಲ್ಲಿ ತಗುಲಿಸಲ್ಪಟ್ಟಿರುವುದು. ಮತ್ತೊಂದು ಕೊನೆಯು ಮಾನಸೋತ್ತರ ಪರ್ವತದಲ್ಲಿ ಐವತ್ತು ಸಾವಿರ ಯೋಜನಗಳ ಎತ್ತರದಲ್ಲಿ ತಗುಲಿಸಲ್ಪಟ್ಟಿರುವುದು. ಸೂರ್ಯ ರಥಕ್ಕಿರುವ ಒಂದು ಚಕ್ರವು ಆ ಅಚ್ಚಿನ ಕೊನೆಯಲ್ಲಿ ಸೇರಿ ಎಣ್ಣೆಯ ಗಾಣದಂತೆ ಮಾನಸೋತ್ತರ ಪರ್ವತದ ಮೇಲೆಯೇ ಉರುಳುತ್ತಿರುವುದು. ಮೇರುವಿನಿಂದ ಮಾನಸೋತ್ತರ ಪರ್ವತದವರೆಗೆ ನೀಡಿದ ಈ ಅಚ್ಚಿನ ಅಳತೆಯು ಒಂದು ಕೋಟಿಯು ಐವತ್ತೇಳು ಲಕ್ಷದ ಐವತ್ತು ಸಾವಿರ ಯೋಜನಗಳು. ಅದೇ ಚಕ್ರದಲ್ಲಿ ತಗುಲಿಸಲ್ಪಟ್ಟಿರುವ ಮತ್ತೊಂದು ಇರಿಚಿಯು ಎಣ್ಣೆಯ ಗಾಣದ ಕಂಬದಂತೆ ಮೇಲುಮುಖವಾಗಿ ಹೊರಟು ಅದರ ಮತ್ತೊಂದು ಕೊನೆಯಲ್ಲಿ ಧ್ರುವ ನಕ್ಷತ್ರಕ್ಕೆ ತಗುಲಿಸಲ್ಪಟ್ಟಿರುವುದು. ಇದರ ಅಳತೆಯು ಮೇರುವಿನಿಂದ ಮಾನಸೋತ್ತರ ಪರ್ವತದವರೆಗೆ ನೀಡಿರುವ ಮೊದಲನೆಯ ಅಚ್ಚಿನ ಅಳತೆಯಲ್ಲಿ ಕಾಲು ಪಾಲು ಎಂದರೆ ಮೂವತ್ತೊಂಬತ್ತು ಲಕ್ಷದ ಮೂವತ್ತೇಳು ಸಾವಿರದ ಐನೂರು ಯೋಜನಗಳಿರುವುದು. ಈ ಸೂರ್ಯ ರಥದಲ್ಲಿ ರಥಿಕನು ಕುಳ್ಳಿರತಕ್ಕ ಸ್ಥಳವು ಮೂವತ್ತಾರು ಲಕ್ಷ ಯೋಜನಗಳ ಉದ್ದವುಳ್ಳದ್ದಾಗಿಯೂ ಅದರಲ್ಲಿ ಕಾಲು ಪಾಲು ಅಗಲವುಳ್ಳದ್ದಾಗಿಯೂ ಇರುವುದು. ಈ ರಥ ನೊಗವು ಕೂಡ ಉದ್ದದಲ್ಲಿಯೂ ಅಗಲದಲ್ಲಿಯೂ ಆ ರಥದ ಜಗತಿಯನ್ನೇ ಹೋಲುತ್ತಿರುವುದು. ಆ ಸೂರ್ಯ ರಥದಲ್ಲಿ ಸಾರಥಿಯಾದ ಅರುಣನಿಂದ ನಡೆಸಲ್ಪಡುವ ಏಳು ಕುದುರೆಗಳುಂಟು. ಅವು ಗಾಯತ್ರಿ ಮೊದಲಾದ ಛಂದಸ್ಸುಗಳ ಹೆಸರಿನಿಂದ ಕರೆಯಲ್ಪಡುತ್ತಾ ಸೂರ್ಯನನ್ನು ಆಯಾ ಸ್ಥಳಕ್ಕೆ ತಕ್ಕ ಕಾಲದಲ್ಲಿ ತಂದು ಸೇರಿಸುವವು. ಸಾರಥಿಯಾದ ಅರುಣನು ಸೂರ್ಯನಿಗೆ ಮುಂದೆ ಹಿಂದು ಮುಖ ಮುಂದೆ ಹಿಂದು ಮುಖವಾಗಿ ಕುಳಿತು ಕುದುರೆಗಳನ್ನು ನಡೆಸುತ್ತಿರುವನು. ಹೆಬ್ಬೆರಳಿನ ಗಿಣ್ಣಿನಷ್ಟು ಆಕಾರವುಳ್ಳ ವಾಲಖಿಲ್ಯರೆಂಬ ಅರವತ್ತು ಸಾವಿರ ಮಂದಿ ಋಷಿಗಳು ಹೀಗೆಯೇ ಸೂರ್ಯನ ಮುಂದೆ ಆ ರಥದಲ್ಲಿ ಕುಳಿತು ಆತನ ನಿಯಮಾನುಸಾರವಾಗಿ ಸೂಕ್ತಗಳನ್ನು ಹೇಳಿ ಅವನನ್ನು ಸ್ತೋತ್ರ ಮಾಡುವರು. ಇದಲ್ಲದೆ ಋಷಿಗಳು, ಗಂಧರ್ವರು, ಅಪ್ಸರ ಸ್ತ್ರೀಯರು, ನಾಗರು, ಯಕ್ಷರು, ರಾಕ್ಷಸರು, ದೇವತೆಗಳೆಂಬ ಈ ಏಳು ದೇವಗಣಗಳಲ್ಲಿ ಒಂದೊಂದು ಗಣಕ್ಕೆ ಇಬ್ಬಿಬ್ಬರಂತೆ ಹದಿನಾಲ್ಕು ಮಂದಿ ಪ್ರಧಾನರು ಬಂದು ಒಂದ್ ಬೇರೆ ಬೇರೆ ತಿಂಗಳಲ್ಲಿ ಬೇರೆ ಬೇರೆ ಹೆಸರುಳ್ಳ ಪರಮಾತ್ಮ ಸ್ವರೂಪನಾದ ಭಗವಂತ ಸೂರ್ಯನನ್ನು ಬೇರೆ ಬೇರೆ ವ್ಯಾಪಾರಗಳಿಂದ ಉಪಾಸಿಸುತ್ತಿರುವರು. ಈ ಭೂಮಂಡಲವು ಒಂಬತ್ತು ಕೋಟಿಯು ಐವತ್ತೊಂದು ಲಕ್ಷ ಯೋಜನಗಳ ಸುತ್ತಳತೆಯುಳ್ಳದ್ದು. ಅದರಲ್ಲಿ ಸೂರ್ಯನು ಒಂದು ಕ್ಷಣಕ್ಕೆ ಎರಡು ಸಾವಿರ ಯೋಜನಗಳ ಮೇಲೆ ಎರಡು ಹರಿದಾರಿಯ ದೂರವನ್ನು ದಾಟುವನು. ಇಲ್ಲಿಗೆ ಇಪ್ಪತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.